ಎಲ್ಲರಿಗೂ ನಮಸ್ಕಾರ. ನಾನು ಮನುಬಳಿಗಾರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷ. ಇದೀಗ ಶ್ರೀ ಟಿ ಎ ನಾರಾಯಣಗೌಡರು ಕನ್ನಡಿಗರಿಗೆ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗಗಳನ್ನು ದೊರಕಿಸಿಕೊಡಬೇಕು ಹೆಚ್ಚು ಹೆಚ್ಚು ಅಂಥೇಳಿ ಇದೇ ಜುಲೈ ಒಂದರಿಂದ ಈ ಬಗ್ಗೆ ಇರುವಂತಹ ಸರೋಜಿನಿ ಮಹಿಷಿ ವರದಿಯನ್ನು ಜಾರಿ ಮಾಡಬೇಕು ಅಂಥೇಳಿ ದೊಡ್ಡ ಹೋರಾಟವನ್ನು ಕೈಗೊಳ್ತಾ ಇದ್ದಾರೆ. ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷನಾಗಿ, ಒಬ್ಬ ಕನ್ನಡಿಗನಾಗಿ ಶ್ರೀ ನಾರಾಯಣಗೌಡರು ಕರವೇ ಮಾಡುತ್ತಿರುವ ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಘೋಷಿಸ್ತಾ ಇದ್ದೇನೆ. ಕಳೆದ ನಲವತ್ತು ವರ್ಷಗಳಿಂದ, ಅಂದರೆ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆದಾಗಲಿಂದನೂ ಸರೋಜಿನಿ ಮಹಿಷಿ ವರದಿಯ ಅನುಷ್ಠಾನ ಆಗಬೇಕು ಅನ್ನುವಂಥ ಒಂದು ಹೋರಾಟ ಪ್ರಯತ್ನ ನಡೆದು ಬಂದಿದೆ. ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿದ್ದಾಗ ಕೂಡ ಒಂದು ಉದ್ಯೋಗ ಪೋರ್ಟಲ್ ಅಂತ ಮಾಡಿ ಖಾಸಗಿ ಕಂಪನಿಗಳಲ್ಲಿ, ಉದ್ದಿಮೆ ಸಮೂಹಗಳಲ್ಲಿ ಕನ್ನಡಿಗರಿಗೆ ಹೆಚ್ಚು ಹೆಚ್ಚು ಉದ್ಯೋಗಗಳನ್ನು ದೊರಕಿಸಿಕೊಡಬೇಕು ಅಂಥೇಳಿ ಒಂದು ಪ್ರಯತ್ನವನ್ನು ಮಾಡಿದ್ದೆ. ಸುಮಾರು ಐವತ್ತು ಐವತ್ತೈದು ಸಾವಿರ ಅರ್ಜಿಗಳು ಬಂದಿದ್ದವು. ಅವುಗಳಲ್ಲಿ ನಾಲ್ಕೈದು ಸಾವಿರ ಜನರಿಗೆ ಅವರು ಲಿಂಕನ್ನು ಕೊಟ್ಟು ಸುಮಾರು ನಾಲ್ಕೈದು ನೂರು ಜನರಿಗೆ ಆ ದಿಶೆಯಲ್ಲಿ ಸಂಬಂಧವನ್ನು ಒದಗಿಸಿಕೊಡಲಾಗಿತ್ತು. ಆದರೆ ಸಿಗಬೇಕಾದಂಥ ನಮ್ಮ ಪಾಲು, ಅಂದರೆ ಕರ್ನಾಟಕದಲ್ಲಿ ಸ್ಥಾಪಿತವಾಗುತ್ತಿರುವ ಉದ್ದಿಮೆಗಳಲ್ಲಿ ಕನ್ನಡಿಗರಿಗೆ ಯಾವ ಪ್ರಾತಿನಿಧ್ಯವೂ ದೊರಕ್ತಾ ಇಲ್ಲ. ಇದು ತೀರ ಕಳವಳದ ವಿಷಯ. ಆದ್ದರಿಂದ ನಮ್ಮ ನಾಡಿನ ಜನ ನಾರಾಯಣಗೌಡರು ಮಾಡುತ್ತಿರುವಂತಹ ಈ ಹೋರಾಟದಲ್ಲಿ ಭಾಗವಹಿಸಬೇಕು, ಬೆಂಬಲ ಕೊಡಬೇಕು ಅಂತ ಹೇಳ್ತೀನಿ. ಹಾಗೆಯೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಬಹಳ ಕಾಲದಿಂದ ಬಾಕಿ ಇರುವಂತಹ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ತಕ್ಷಣ ಅನುಷ್ಠಾನಗೊಳಿಸಿ ಕನ್ನಡಿಗೆ ಆ ಕನ್ನಡಿಗರಿಗೆ ಆಗುತ್ತಿರುವ ಅನ್ಯಾಯವನ್ನು ತಡಿಬೇಕು ಅಂಥೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.